ಬಾಳ್ವೆ ಮಾಡಿ ಅಕ್ಕಿ ಮೋಕ್ಷ ಕಂಡಳಮ್ಮ, ಮಲ್ಲಮ್ಮ ಮೋಕ್ಷ ಕಂಡಳಮ್ಮ.
ಆ ಸೃಷ್ಟಿ ಒಳಗ ಸಾಗಿ ನಡೆದಾಳೆ ಹೇಮರೆಡ್ಡಿ ಮಲ್ಲಮ್ಮ. ಸೃಷ್ಟಿ ಒಳಗ ಸಾಗಿ ನಡೆದಾಳೆ ಹೇಮರೆಡ್ಡಿ ಮಲ್ಲಮ್ಮ. ಹುಚ್ಚಗಂಡನ ಕೂಡ ಬಾಳ್ವೆ ಮಾಡಿ ಮೋಕ್ಷ ಕಂಡಳಮ್ಮ. ಹುಚ್ಚಗಂಡನ ಕೂಡ ಬಾಳ್ವೆ ಮಾಡಿ ಮೋಕ್ಷ ಕಂಡಳಮ್ಮ. ಮಲ್ಲಮ್ಮ ಮೋಕ್ಷ ಕಂಡಳಮ್ಮ.
ಏ ಊರ ಹೊರಗ ಗುಡ್ಡದಾಗ ಮಲ್ಲಮ್ಮ ಭಕ್ತಿ ನಡೆಸಳಮ್ಮ.
ಊರ ಹೊರಗ ಗುಡ್ಡದಾಗ ಮಲ್ಲಮ್ಮ ಭಕ್ತಿ ನಡೆಸಳಮ್ಮ.
ಏ ಊರ ಹೊರಗ ಗುಡ್ಡದಾಗ ಮಲ್ಲಮ್ಮ ಭಕ್ತಿ ನಡೆಸಳಮ್ಮ. ಮಲ್ಲಮ್ಮನ ಭಕ್ತಿಗೆ ಮಲ್ಲಿಕಾರ್ಜುನ ಪ್ರತ್ಯಕ್ಷ ಆಗ್ಯಾನಮ್ಮ. ಮಲ್ಲಮ್ಮನ ಭಕ್ತಿಗೆ ಮಲ್ಲಿಕಾರ್ಜುನ ಪ್ರತ್ಯಕ್ಷ ಆಗ್ಯಾನಮ್ಮ. ದಿನನಿತ್ಯ ಮಲ್ಲೈಗ ಊಟ ಮಾಡಿಸಿ ಬರ್ತಿದ್ಳು ಮಲ್ಲಮ್ಮ. ಆ ದಿನನಿತ್ಯ ಮಲ್ಲೈಗ ಊಟ ಮಾಡಿಸಿ ಬರ್ತಿದ್ಳು ಮಲ್ಲಮ್ಮ.
ಆ ಸೃಷ್ಟಿ ಒಳಗ ಸಾಗಿ ನಡೆದಾಳೆ ಹೇಮರೆಡ್ಡಿ ಮಲ್ಲಮ್ಮ. ಸೃಷ್ಟಿ ಒಳಗ ಸಾಗಿ ನಡೆದಾಳೆ ಹೇಮರೆಡ್ಡಿ ಮಲ್ಲಮ್ಮ. ಹುಚ್ಚಗಂಡನ ಕೂಡ ಬಾಳ್ವೆ ಮಾಡಿ ಮೋಕ್ಷ ಕಂಡಳಮ್ಮ. ಹುಚ್ಚಗಂಡನ ಕೂಡ ಬಾಳ್ವೆ ಮಾಡಿ ಮೋಕ್ಷ ಕಂಡಾಳಮ್ಮ. ಮಲ್ಲಮ್ಮ ಮೋಕ್ಷ ಕಂಡಾಳಮ್ಮ.
ಏ ಇದನ್ನೆಲ್ಲ ನೋಡಿ ಮಲ್ಲಮ್ಮನ ಅತ್ತಿ ಹಂಚಿಕೆ ಓಡಳಮ್ಮ.
ಇದನ್ನೆಲ್ಲ ನೋಡಿ ಮಲ್ಲಮ್ಮನ ಅತ್ತಿ ಹಂಚಿಕೆ ಓಡಳಮ್ಮ.
ಏ ಇದನ್ನೆಲ್ಲ ನೋಡಿ ಮಲ್ಲಮ್ಮನ ಅತ್ತಿ ಹಂಚಿಕೆ ಓಡಳಮ್ಮ. ತನ್ನ ಮಗನಿಗೆ ತಾಯಿ ಹೇಳತ್ತಾಳ ಸುಳ್ಳ ಕತಿಯಮ್ಮ.
ಏನಂತ?
ತನ್ನ ಮಗನಿಗೆ ತಾಯಿ ಹೇಳತ್ತಾಳ ಸುಳ್ಳ ಕತಿಯಮ್ಮ. ನಿನ್ನ ಹೆಂಡತಿ ಒಬ್ಬ ಸಾಧುನ ಕೂಡ ನಡೆಸಳ ಕಾಮದ ಪ್ರೇಮ. ಆ ನಿನ್ನ ಹೆಂಡತಿ ಒಬ್ಬ ಸಾಧುನ ಕೂಡ ನಡೆಸಳ ಕಾಮದ ಪ್ರೇಮ.
ಆ ಸೃಷ್ಟಿ ಒಳಗ ಸಾಗಿ ನಡೆದಾಳೆ ಹೇಮರೆಡ್ಡಿ ಮಲ್ಲಮ್ಮ. ಸೃಷ್ಟಿ ಒಳಗ ಸಾಗಿ ನಡೆದಾಳೆ ಹೇಮರೆಡ್ಡಿ ಮಲ್ಲಮ್ಮ. ಹುಚ್ಚಗಂಡನ ಕೂಡ ಬಾಳ್ವೆ ಮಾಡಿ ಮೋಕ್ಷ ಕಂಡಳಮ್ಮ. ಆ ಹುಚ್ಚ ಗಂಡನ ಕೂಡ ಬಾಳ್ವೆ ಮಾಡಿ ಮೋಕ್ಷ ಕಂಡಾಳಮ್ಮ. ಮಲ್ಲಮ್ಮ ಮೋಕ್ಷ ಕಂಡಾಳಮ್ಮ.
ಏ ಮಗನ ಕೈಯಾಗ ಕೊಡ್ಲಿ ಕೊಟ್ಟು ಕಳಶಾಳ ಕಡದು ಬಾರೋ ಭರುಮ.
ಮಗನ ಕೈಯಾಗ ಕೊಡ್ಲಿ ಕೊಟ್ಟು ಕಳಿಸಾಳ ಕಡದ ಬಾರ
ಏ ಮಗನ ಕೈಯಾಗ ಕೊಡ್ಲಿ ಕೊಟ್ಟು ಕಳಶಾಳ ಕಡದು ಬಾರೋ ಭರಮ. ತಾಯಿ ಮಾತ ಕೇಳಿ ಇಬ್ಬರನ ಕಡಿಲಾಕ ಬಂದಾನ ಹುಮ್ಮ. ತಾಯಿ ಮಾತ ಕೇಳಿ ಇಬ್ಬರನ ಕಡಿಲಾಕ ಬಂದಾನ ಹುಮ್ಮ. ಕಡಿಯುವುದರೊಳಗ ಎತ್ತಿದ ಕೊಡಲಿ ಮ್ಯಾಲೆ ನಿಲ್ತದಮ್ಮ. ಹುಚ್ಚಿದ್ರು ಎಟ್ಟು ವಿಚಾರ ಮಾಡ್ಯಾನವ.
ಆಹಾ, ಯಾನತ್ರಿ?
ಜೇಲ್ಕರ್ ತೀವ್ರವ್ ಏನಾರ ಕಡದ್ ಬಂದ್ರ ಏನು ಕೇಳಾರ ಗಪ್ಪ ನಿಮ್ಮ ಮಕ್ಕೊಂದ ಕಡದ್ ಬಂದ್ ಬಿಡು ಪಕ್ಕಿವು.
ಇಲ್ಲಿಲ್ಲ, ನೀವು ಹೇಳುದು ಬರೋಬರ ಐತಿ. ಹೆಂಗಂತ ಕೇಳಿದ್ರೆ,
ಹೆಂಗ
ಈಗ ಮಲ್ಲಮ್ಮನ ನೆಗಡಿಯರಿದ್ರು ಯಾರ್ಯಾರು?
ಇದ್ರಲ್ಲಿಪ್ಪ ಬತ್ತಮ್ಮ ನಾಗಮ್ಮ.
ಹಾ, ಮತ್ತ ಅತ್ತಿ ಪದ್ಮಮ್ಮ. ಇದು ಗುರ್ತಿಲ್ಲ.
ಅವ್ರ ಅವ್ರ ನೆನಪೇ ತೆಗಿಬೇಡ ನೀ ನನ್ನ ಮುಂದೆ.
ಅತ್ತಿಗಳಂದ್ರೆ ಎಷ್ಟು ತ್ರಾಸ ಆಕ್ಕದ ಈಗಿನವ್ರಿಗೆ.
ಅತ್ತೆ ಅಂದ್ರೆ ಬರ್ತಾನ ಕುತ್ತಿಗೆಗೆ.
ಹಾ, ಅತ್ತೆ ಅಂದ್ರೆ ಹೊಟ್ಟೆ ತತ್ತಿ ಚಾಲು ಅಕ್ಕ ಇವ್ರಿಗೆ ಈಗಿನವ್ರಿಗೆ.
ಹಾ ಹಾ
ಆಗ ನಮ್ಮ ಕಡೆ ರೀ ಬಿಜಾಪುರ ಜಿಲ್ಲಾದಾಗ, ಈಗ ನಮ್ಮ ಸುರಪುರ ತಾಲೂಕದಾಗ ಭಾಳ ಅವ್ವಗಳು ಅತ್ತಿಗಳು ಸ್ವಚ್ಛ ಭಾಳ ಚಂದ ಅದಾರ.
ಅವ್ರು ಚಲೋ ಅದಾರ, ಭಾಳ ದುರ್ಬೀಜ ಅದಾರ ಅವ್ರು.
ಹಾ, ನಮ್ಮ ಕಡೆ ಭಾಳ ತ್ರಾಸ ರೀ. ಹಾ, ಇಂಥ ಸ್ವಚ್ಛರಿಗೆ ಅದಕ್ಕೆ ನಾವು ಹತ್ತು ಹೊಟ್ಟೆಲಿ ಇದು ಮಾಡ್ತಾರೆ. ಅತ್ತಿಗಳು ಹೊರಗೆ ಹಾಕ್ತಾರ ಮನೆ ಬಿಟ್ಟು.
ಹೊರಗೆ ಹಾಕೋದಲ್ಲ, ಅವ್ರು ನಮ್ಮ ಹೊರಗೆ ಹಾಕೋಕಿನ ಮೊದಲೇ ಒಯ್ದು ಕುಂದ್ರಿಸಿ ಬರ್ತೀವಿ ನಾವು ಮೂರ್ ಮನಿ ಗಾಡ್ಯಾಗ.
ಆಹಾ, ಇರ್ಲಿ ಕರೆ, ಇದು ಪ್ರಪಂಚ ಬ್ಯಾರೆ.
ಹಾ,
ಆಗ ಹ್ಯಾಂಗ ಸದ್ಗತಿ ಹೊಂದ್ರ ಹುಚ್ಚಗಂಡಿದ್ದ ಕೇಳಿದ್ರ, ಮಲ್ಲಮ್ಮ
ಹೆಂಗ ಹೊಂದಿದ್ರಿಪ್ಪ ಮಲ್ಲಮ್ಮ
ಅತ್ಯಾನ ಮಾಡಿದ್ರು, ಪದ್ಮಮ್ಮ ಇಬ್ಬರು ಸ್ವಸ್ಥರ ಮಾತು ಕೇಳಿ ಹೊರಗೆ ಹಾಕೋಳು.
ಪದ್ಮಮ್ಮ ಏನ್ ಮಾಡಿದಳಕ್ಕಿ? ಹಾಕದಳಲ್ಲ.
ಗೋವಾ ಅರಣ್ಯದಾಗ ಗುಡ್ಡಗಾಡದಾಗ ಗೋವುಗಳ ಕಾಯ್ತಿದ್ಲು, ಆಕಳ ಕಾಯ್ತಿದ್ಲು.
ಹೌದ್, ಮಲ್ಲಯ್ಯನ ಮ್ಯಾಲ ಭಕ್ತಿ.
ಯಾರ ಮ್ಯಾಲ ಭಕ್ತಿ ಇಟ್ಟು? ಹಾ ಹಾ ಅವಾಗ ಇವ್ರು ಜಗಳ ಹಚ್ಚಬೇಕ ತಿಳ್ಕೊಂಡು ನೆಗಳಿ ನಾಗಮ್ಮ ಬಸಮ್ಮ ಅತ್ತೆ ಮುಂದೆ ಹಾ
ಏ ನೆರೆಯವ್ರೆ ಕೊಂಡಿ ಮಂಚನವ್ರು ಇರತ್ತಾರ ಹಂಗ.
ಅವ್ರಿದ್ದವ್ರ ಅವಾಗ ಹೇಳ್ತಾರ, ಸಾಕ್ಷಾತ್ ಪರಮಾತ್ಮನೇ ಮೆಚ್ಚಿ ಭಗವಂತ ಬಂದ ಮಲ್ಲಮ್ಮನ ಭಕ್ತಿಗೆ.
ಹಾ ಹಾ ಹೌದಲ್ಲ,
ಎಲ್ಲಿ ಅವ್ರ ಅವನ ಮಾತು ಕೇಳಿ ಹೋಗಿದ್ದ ಇವ, ನನ್ನಂತ ಹುಚ್ಚಿದು ಕೊಡಿತು ಕಡಿಲ.
ಹೌದ್
ಮೊದಲೇ ನಾ ಹುಚ್ಚ, ನನಗೆ ಅವು ಹುಚ್ಚ.
ಹೌದಲ್ಲ.
ಹ್ಮ್ ಮಲ್ಲಯ್ಯ ಬಂದು ಭೇಟಿಯಾಗಿ ನೋಡ್ದವ,
ಹಾ, ಏನು ತಾನಿಪ್ಪ
ಹ್ಯಾಂಗ ಎತ್ತಿದ್ದ ಬರಮರೆಡ್ಡಿ ಕೊಡ್ಲಿ ಹಂಗೆ ನಿಂತಿದ್ದತ್ ನೋಡ್ರಿ.
ಕೊಡ್ಲಿ.
ಹಾ, ನಾವ್ ದಮಣಿ ಮಾಡ್ತಾರ ಭಾಳ ಶಾಣ್ಯಾರಿ. ಹ್ಯಾಂಗ ಭಕ್ತಿ ಮಾಡತ್ತೀರಿ?
ಹೌದಲ್ಲ ಮತ್ತ.
ಆಗಿನ ಕಾಲದಾಗ ಅವ್ರು ದುಡ್ಡು ಹೋಗ್ಯಾರತ್ತೆ, ಇನ್ನೂ ತನ್ನ ಹೆಸರು ಉಳಿದದ.
ಹೌದು.
ಮತ್ತೆ ನಿಮ್ಮದು ಉಳಿತಿರ್ಬೇಕಲ್ಲ ಇನ್ನು ಮ್ಯಾಗ ಈಗಿನ ಸ್ವಚ್ಛರದು
ಏ ನಾವು ಮಾಡೋಣಲ್ಲ ಮಲ್ಲಮ್ಮನಂಗೆ ಭಕ್ತಿ ಮಾಡ್ಕೋತೇವೆ ಹೋಗು ನೀನು. ಧಾರವಾಹಿಂದ ಬಂದಾಕೋ ಅವಾಗ ನಮ್ಮ ಭಕ್ತಿ ಚಲೋ.
ಕಲಾಸ್ ಅಂದ್ರೆ ಇದರ ಅರ್ಥ ಏನ್ರಿ? ಎಂದ ಗಂಡ ಹೊಕ್ಕನ ಅವತ್ತೇ ಇವ್ರ ಭಕ್ತಿ ಚಾಲು.
ಏ ಧಾರವಾಡ ಅಂದೇವ್ ನಾವು.
ಮತ್ ಧಾರವಾಡನೇ ರೀ, ಧಾರವಾಡಕ್ಕೆ ಮತ್ ವರ್ಷ ನಿಮಗೆ ಹೇಳೇನ್ರಿ?
ಧಾರವಾಡ ಎಂದ ಬಂದ್ ಬಂದಾಕವು ಅವಾಗ ನಮ್ಮ ಭಕ್ತಿ ಚಲೋ.
ಮತ್ ಅಲ್ಲಿ ತನ ನೀವರೇ ಇರ್ತೀರಿ ನಾ ಇಲ್ಲ, ಅಲ್ಲಿ ತನ ನೀವರೇ ಇರ್ತೀರಿ, ನಾವರೇ ಇರ್ತೀವ.
ನಮ್ಮ ತಲೆ ಕೆಡ್ಸುವೆ ಧಾರವಾಹಿ. ಎರಡು ದಿವಸ ಇದ್ದು ಹೋಗ್ಬಿಡುದು.
ಅಂದ್ರೆ ಭಕ್ತಿ ಮಾಡಂಗಿಲ್ಲ ಅಂತ ಇದ್ರ ಅರ್ಥ.
ಮಾಡ್ತೇವಲ್ಲ ಭಕ್ತಿ.
ಧಾರವಾಡ ಹೋಗಿಂದ.
ಹೋಗಿಂದ.
ಹೌದು, ಹೊಟ್ಟಾಳಿ ಹೊಡಿ ನಾಲ್ಕು ಮಂದಿ ಯಾರ್ರಿ?
ಧಾರವಾಹಿ ನಾವು ಹೋಗಿಂದ ನಾವು ಹೋಕ್ಕವ, ನಾವು ಹೋಗಿಂದ ನಾವು ಹೋಕ್ಕೇವ ಗೊತ್ತಿಲ್ಲ.
ನೀವೇ ಹೋಗ್ತೀರಿ, ಧಾರವಾಹಿ ಎಂದೂ ಹೋಗಂಗಿಲ್ಲ.
ಹೌದು.
ಧಾರಾವಾಹಿ ಹೋಗಂಗಿಲ್ಲ.
ಈಗೇನು ಮಲ್ಲಮ್ಮನಂಗೆ ಭಕ್ತಿ ಮಾಡುದು.
ಹಂಗ ಮಾಡ್ರಿ ಭಕ್ತಿ.
ಮಾಡೋಣಪ್ಪ, ಮಾಡು ನೀನು ಮುಂದೆ.
ಹಾ ಮತ್ರಿ, ಹಾ ಮುಂದ.
ಹೌದು.
ಹಾ.
ಕಡಿಯುವುದರೊಳಗ ಎತ್ತಿದ ಕೊಡಲಿ ಮ್ಯಾಲೆ ನಿಂತದಮ್ಮ. ಕಡಿಯುವುದರೊಳಗ ಎತ್ತಿದ ಕೊಡಲಿ ಮ್ಯಾಲೆ ನಿಂತದಮ್ಮ.
ಆ ಸೃಷ್ಟಿ ಒಳಗ ಸಾಗಿ ನಡೆದಾಡಿ ಹೇಮರೆಡ್ಡಿ ಮಲ್ಲಮ್ಮ.
ಆ ಆ ಆ ಆ.
ಸೃಷ್ಟಿ ಒಳಗ ಸಾಗಿ ನಡೆದಾಡಿ ಹೇಮರೆಡ್ಡಿ ಮಲ್ಲಮ್ಮ. ಹುಚ್ಚಗಂಡನ ಕೂಡ ಬಾಳ್ವೆ ಮಾಡಿ ಮೋಕ್ಷ ಕಂಡಳಮ್ಮ. ಹುಚ್ಚಗಂಡನ ಕೂಡ ಬಾಳ್ವೆ ಮಾಡಿ ಮೋಕ್ಷ ಕಂಡಳಮ್ಮ. ಮಲ್ಲಮ್ಮ ಮೋಕ್ಷ ಕಂಡಳಮ್ಮ.
ಎತ್ತಿದ ಕೊಡಲಿ ಜಗ್ಗ ಜಗ್ಗತನ ಕೇಳರೆ ಹುಚ್ಚ ಬರಮ.
ಎತ್ತಿದ ಕೊಡಲಿ ಜಗ್ಗೆ ಜಗತ್ತಾದ ಕೇಳರೆ ಹುಚ್ಚ ಬರಮ.
ಎತ್ತಿದ ಕೊಡಲಿ ಜಗ್ಗ ಜಗ್ಗತನ ಕೇಳರೆ ಹುಚ್ಚ ಬರಮ. ಎತ್ತಿದ ಕೊಡಲಿ ತಳಗೆ ಬರಲಿಲ್ಲ ಗುರುನಾಥನ ಮಹಿಮಾ. ಎತ್ತಿದ ಕೊಡಲಿ ತಳಗೆ ಬರಲಿಲ್ಲ ಗುರುನಾಥನ ಮಹಿಮಾ. ಇರುವುದರೊಳಗ ಮಲ್ಲಯ್ಯನ ಭಕ್ತಿ ಮಾಡಬೇಕು ತಮ್ಮ. ಇರುವುದರೊಳಗ ಮಲ್ಲಯ್ಯನ ಭಕ್ತಿ ಮಾಡಬೇಕು ತಮ್ಮ.
ಸೃಷ್ಟಿ ಒಳಗ ಸಾಗಿ ನಡೆದಾಡಿ ಹೇಮರೆಡ್ಡಿ ಮಲ್ಲಮ್ಮ. ಸೃಷ್ಟಿ ಒಳಗ ಸಾಗಿ ನಡೆದಾಡಿ ಹೇಮ ಕೂಡ ಬಾಳ್ವೆ ಮಾಡಿ ಮೋಕ್ಷ ಕಂಡಳಮ್ಮ. ಹುಚ್ಚಗಂಡನ ಕೂಡ ಬಾಳ್ವೆ ಮಾಡಿ ಮೋಕ್ಷ ಕಂಡಳಮ್ಮ. ಮಲ್ಲಮ್ಮ ಮೋಕ್ಷ ಕಂಡಳಮ್ಮ.
ಏ ಎತ್ತಿದ ಕೊಡಲಿ ಜಗ್ಗ ಜಗ್ಗತನ ಕೇಳಾರೆ ಹುಚ್ಚ ಬರಮ. ಎತ್ತಿದ ಕೊಡಲಿ ತಳಗೆ ಬರಲಿಲ್ಲ ಗುರುನಾಥನ ಮಹಿಮಾ. ಎತ್ತಿದ ಕೊಡಲಿ ತಳಗೆ ಬರಲಿಲ್ಲ ಮಲ್ಲಿಕಾರ್ಜುನ ನೇಮ. ಇದನ್ನೆಲ್ಲ ನೋಡಿ ಮಲ್ಲಯ್ಯನ ಪಾದಕ್ಕ ಹೋಗಿ ಬಿದ್ದರಮ್ಮ. ಆ ಇದನ್ನೆಲ್ಲ ನೋಡಿ ಮಲ್ಲಯ್ಯನ ಪಾದಕ್ಕ ಹೋಗಿ ಬಿದ್ದರಮ್ಮ.
ಸೃಷ್ಟಿ ಒಳಗ ಸಾಗಿ ನಡೆದಾಡಿ ಹೇಮರೆಡ್ಡಿ ಮಲ್ಲಮ್ಮ. ಸೃಷ್ಟಿ ಒಳಗ ಸಾಗಿ ನಡೆದಾಡಿ ಹೇಮರೆಡ್ಡಿ ಮಲ್ಲಮ್ಮ. ಹುಚ್ಚಗಂಡನ ಕೂಡ ಬಾಳ್ವೆ ಮಾಡಿ ಮೋಕ್ಷ ಕಂಡಳಮ್ಮ. ಕೂಡ ಬಾಳ ಮಾಡಿ ಮೋಕ್ಷ ಕಂಡಳಮ್ಮ, ಮಲ್ಲವ ಮೋಕ್ಷ ಕಂಡಳಮ್ಮ.
ಸತಿ ಪತಿ ಇಬ್ಬರು ಚಂದಾಗಿ ಇರಲಂತ ಹಸ್ತ ಇಟ್ಟ ನಮ್ಮ.
ಪತಿ ಪತಿ ಇಬ್ಬರು ಚೆನ್ನಾಗಿ ಇರಲಂತ
ಹಸ್ತ ಇಟ್ಟ ನಮ್ಮ. ಸತಿ ಪತಿ ಇಬ್ಬರು ಚಂದಾಗಿ ಇರಲಂತ ಹಸ್ತ ಇಟ್ಟ ನಮ್ಮ. ನಿಷ್ಕಾಮ ಭಕ್ತಿ ಮಾಡಿದ್ರ ಭಗವಂತ ಹತ್ತಿರ ಬರ್ತಾನಮ್ಮ. ನಿಷ್ಕಾಮ ಭಕ್ತಿ ಮಾಡಿದ್ರ ಮಲ್ಲಯ್ಯ ಹತ್ತಿರ ಬರ್ತಾನಮ್ಮ. ನಿಡಗುಂದಿ ಕಲ್ಮೇಶ ಸಾಹಿತ್ಯ ಬರಿತಾನ ಕುಂತು ಕೇಳರಮ್ಮ.
ಹೌದುಲಿ.
ನಿಡಗುಂದಿ ಸಗರ ಸಾಹಿತ್ಯ ಬರಿತದ ಕುಂತು ಕೇಳಮ್ಮ.
ಸೃಷ್ಟಿ ಒಳಗ ಸಾಗಿ ನಡೆದಾಳೆ ಹೇಮರೆಡ್ಡಿ ಮಲ್ಲಮ್ಮ. ಸೃಷ್ಟಿ ಒಳಗ ಸಾಗಿ ನಡೆದಾಳೆ ಹೇಮರೆಡ್ಡಿ ಮಲ್ಲಮ್ಮ. ಹುಚ್ಚ ಗಂಡನ ಕೂಡ ಬಾಳ ಮಾಡಿ ಮೋಕ್ಷ ಕಂಡಳಮ್ಮ. ಹುಚ್ಚ ಗಂಡನ ಕೂಡ ಬಾಳ ಮಾಡಿ ಮೋಕ್ಷ ಕಂಡಳಮ್ಮ. ಮಲ್ಲಮ್ಮ ಮೋಕ್ಷ ಕಂಡಳಮ್ಮ.
ಆ ಆ ಆ ಆ ಆ ಆ.